Hi, hello, welcome back THUDAR@ Brighting Life YouTube channel. ನೋಡಿ ನನ್ನ ಮಲ್ಲಿಗೆ ಸಸಿ ಯಾವ ರೀತಿ ಇದೆ ಅಂತ. ಇದನ್ನು ಯಾಕೆ ಈ ರೀತಿ ತೋರಿಸ್ತಾ ಇದ್ದೇನೆಂದರೆ, ಇದು ನಿಮಗೆ ಮೊದಲು ನಾನು ಟ್ರಿಮ್ಮಿಂಗ್ ಮಾಡಿದ್ದೆ ಅಲ್ವಾ, ನನ್ನ ಅಂಗಳದಲ್ಲಿರುವಂತಹ ಗಿಡಗಳನ್ನು ನಾನು ಟ್ರಿಮ್ಮಿಂಗ್ ಮಾಡ್ತೇನೆ ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ಟ್ರಿಮ್ಮಿಂಗ್ ಮಾಡಿದಂತಹ ಗಿಡಗಳು ಯಾವ ರೀತಿ ಚಿಗುರಿದೆ ನೋಡ್ಕೊಳ್ಳಿ. ನೋಡಿ ಎಷ್ಟು ಚಂದ ರೀತಿಯಲ್ಲಿ ಚಿಗುರಿ ಬಂದಿದೆ. ಅದರಲ್ಲಿ ಮೊಗ್ಗು ಕೂಡ ಆಗ್ತಾ ಬಂದಿದೆ. ಇದರಲ್ಲಿ ಮೊಗ್ಗು ಆಗ್ತಾ ಉಂಟು. ಇದು ಬೆಳಗ್ಗೆ ಮೊಗ್ಗು ತೆಗೆದ ನಂತರ ಮಾಡಿದ ವಿಡಿಯೋ. ಇದು ಈ ರೀತಿಯಾಗಿ ಚಿಗುರಿ ಬಂದಿದೆ. ಅದರಲ್ಲಿ ಅಷ್ಟು ಚಂದ ಮೊಗ್ಗು ಕೂಡ ಬಿಡ್ತಾ ಉಂಟು ನೋಡಿ. ಈ ಕಾರಣಕ್ಕಾಗಿ ನಾನು ಗಿಡವನ್ನು ಯಾವಾಗಲೂ ಟ್ರಿಮ್ ಮಾಡಬೇಕು ಅಂತ ಹೇಳೋದು. ಈಗ ಈ ರೀತಿ ಚಿಗುರಿ ಬರ್ತಾ ಇದೆ ನೋಡಿ. ಗಿಡ ಏನೋ ನಾನು ಎಣಿಸಿದಾಗೆ ಚಿಗುರ್ತಾ ಇದೆ, ಚಿಗುರಿ ಬಂದಿದೆ ಕೂಡ. ಆದರೆ ಇಲ್ಲೊಂದು ಸಮಸ್ಯೆ ಕೂಡ ಉಂಟಾಗಿದೆ. ಯಾವ ಸಮಸ್ಯೆ ಅಂದರೆ ಮಳೆರಾಯನಿಂದ ಉಂಟಾದ ಸಮಸ್ಯೆ. ಈ ಮಳೆಗೆ ಈ ವರ್ಷ ಹೋಗಲಿಕ್ಕೆ ಮನಸ್ಸಿಲ್ವೋ ಏನೋ, ಅಥವಾ ಯಾವುದರ ಪ್ರಾಬ್ಲಮಿಂದ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಈ ಮಳೆಯ ಸಮಸ್ಯೆಯಿಂದ ನೋಡಿ ನನ್ನ ಗಿಡ ಉಂಟಲ್ವಾ, ಫುಲ್ ಹಾಳಾಗ್ತಾ ಬಂದಿದೆ. ಕಾಣ್ತಾ ಉಂಟಾ ನಿಮಗೆ? ನೋಡಿ, ವೈಟ್ ಫ್ಲೈಸ್ ಇದೊಂದು ಬಂದರೆ ಸಾಕು, ಇಡೀ ಗಿಡವನ್ನು ಲಗಾಡಿ ತೆಗೆದು ಹೋಗ್ತದೆ. ನೋಡಿ ಈ ಗಿಡ ನೋಡಿ ಅಂತೆ ಕಂಪ್ಲೀಟ್ ಹಾಳಾಗಿ ಹೋಗಿದೆ ಈ ವೈಟ್ ಫ್ಲೈಸಿಂದನೇ ಆದದ್ದು ಇದೆಲ್ಲ. ನೋಡಿ ಯಾವ ರೀತಿ ನಾನು ಉಳಿದ ಗಿಡವನ್ನು ಟ್ರಿಮ್ ಮಾಡಿದ್ದೇನೆ ನೋಡಿ, ಅದೇ ರೀತಿ ಇದನ್ನು ಕೂಡ ಟ್ರಿಮ್ ಮಾಡಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಕಾಣ್ತಾ ಇಲ್ಲ. ಎಲ್ಲ ಗಿಡ ನೋಡಿ ಅಂತೆ ಯಾವ ಕಲರ್ ಆಗಿದೆ ಅಂತ. ಇದನ್ನು ಏನು ಮಾಡೋದು ಹೇಳಿ ಅಂತೆ. ನಾನು ಇದಕ್ಕಿಂತ ಮೊದಲು ಹೇಳಿದ್ದೆ ನಿಮಗೆ, ವೈಟ್ ಫ್ಲೈಸ್ ಬಂದರೆ ಸಾಕು ಗಿಡವನ್ನು ಸಾಯಿಸದೆ ಹೋಗುವುದಿಲ್ಲ ಅಂತ. ಅಂದರೆ ಅದನ್ನು ಬರದ ಹಾಗೆ ನಾವು ಮೊದಲೇ ಎಚ್ಚರಿಕೆ ವಹಿಸಬೇಕು. ಆದರೆ ಈ ಸಲ ನನಗೆ ಈ ಫಸ್ಟ್ ಟೈಮ್ ನನಗೆ ಇದು ವೈಟ್ ಫ್ಲೈಸ್ ಇದ್ದು ಇಷ್ಟು ಕಾಟ. ಅಂದರೆ ವೈಟ್ ಫ್ಲೈಸ್ ಬಂದಾಗಲೇ ನಾನೇನು ಮಾಡ್ತೀನಿ, ಅದಕ್ಕೆ ಸರಿಯಾದ ಮೆಡಿಸಿನ್ ಎಲ್ಲ ಹಾಕಿ ಸರಿ ಮಾಡ್ತೇನೆ ಅದನ್ನು. ಆದರೆ ಈ ಸಲ ಏನಾಯ್ತಂದರೆ ಕಂಟಿನ್ಯೂಸ್ ಮಳೆಯಿಂದಾಗಿ ಇದನ್ನು ಏನು ಮಾಡಲಿಕ್ಕೆ ಸಹ ಅಲ್ಲ ನನಗೆ. ಯಾಕೆಂದರೆ ಬೆಳಗ್ಗೆ ಸ್ವಲ್ಪ ಬಿಸಿಲಿರ್ತದೆ, ಸಂಜೆ ಒಂದು 3 ಗಂಟೆ ನಂತರ ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗಲ್ಲ ಮಳೆ. ನೋಡಿ ಈ ವೈಟ್ ಫ್ಲೈಸನ್ನು ನಿಮಗೆ ತೋರಿಸುವ ಬರದಲ್ಲಿ ನನ್ನ ಗಿಡವೇ ಕಟ್ಟಾಗಿ ಹೋಯಿತು. ಅದು ಕೂಡ ಅಷ್ಟು ಚೆಂದ ಚಿಗುರಿತ್ತು ನೋಡಿ. ಎಗ್ಗೆಗಳು ನೋಡಿ ಅಂತ 2-3 ಎಗ್ಗೆಗಳಿವೆ, ಅದರಲ್ಲಿ ಮೊಗ್ಗು ಕೂಡ ಆಗಿತ್ತು. ನಾನು ಕೆಲಸಕ್ಕೆ ಹೋಗುವ ಕಾರಣ ಬೆಳಗ್ಗೆ ಬಿಸಿಲಿದ್ದರೂ ಯಾವುದೇ ಮೆಡಿಸನ್ ಹಾಕಲಿಕ್ಕೆ ನನಗೆ ಪುರ್ಸೊತ್ತಿರೋದಿಲ್ಲ. ಸಂಜೆ ಬಂದು ನಾನು ಯಾವಾಗಲೂ ಇದಕ್ಕೆ ಯಾವ ರೀತಿಯಾಗಿ ಅಂದರೆ ಸ್ವಲ್ಪ ನಾನು ಬರುವ ಟೈಮಲ್ಲಿ ಸ್ವಲ್ಪ ಬಿಸಿಲು ಇರ್ತದೆ ಯಾವಾಗಲೂ.
ಆ ಟೈಮಲ್ಲಿ ಸ್ವಲ್ಪ ಮೆಡಿಸಿನ್ ಹಾಕುವ ಅಂತ ಬರ್ತೇನೆ, ಬಟ್ ಆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿ ಹೋಗ್ತದೆ. ಈ ಕಂಟಿನ್ಯೂಸ್ ಮಳೆ ಬರೋದ್ರಿಂದ ಏನಾಗ್ತದೆ ಅಂದರೆ ಈ ಗಿಡಗಳ ಸುತ್ತ ಒಂಥರ ಪಾಚಿ ಕಟ್ಟಿದ ಹಾಗೆ ಆಗ್ತದೆ. ಮತ್ತು ಗಿಡದಲ್ಲಿ ಎಲೆಗಳು ಬಿದ್ದು ಬಿದ್ದು ಅಲ್ಲೇ ಅದು ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾನು ಯಾವಾಗಲೂ ಹೇಳ್ತೇನೆ ಗಿಡವನ್ನು ನಾವು ಆದಷ್ಟು ಕ್ಲೀನಾಗಿ ಇಟ್ಕೋಬೇಕು ಅಂತ. ಬಟ್ ನನಗೆ ಇದು ಬೆಳಗ್ಗೆ ನಾನು ಹೇಳಿದಾಗೆ ಪುರ್ಸೊತ್ತಿರುವುದಿಲ್ಲ ನನಗೆ. ಮತ್ತು ಸಂಜೆ ಬಂದು ಮಾಡುವ ಅಂದರೆ ಮಳೆ ಬಿಡುವುದಿಲ್ಲ. ಆದ ಕಾರಣ ಇದು ಅಲ್ಲೇ ಬಿದ್ದು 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 ಈ ರೀತಿಯಾಗಿ ಹೋಗಿದೆ. ಇದೇ ರೀಸನ್, ಮೇನ್ ರೀಸನ್ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ ತುಂಬ ಹಾಕಲಿಕ್ಕೆ ಇದೇ ಕಾರಣ. ಯಾಕೆಂದರೆ ನಾನು ಫಸ್ಟಿಗೆ ಅದು ಸ್ವಲ್ಪ ಆಗುವಾಗಲೇ ನಾನು ಸರಿ ಮಾಡ್ತಿದ್ದೆ. ನೋಡಿ ಅದೆಷ್ಟು ಹಾಕ್ತಾ ಇದೆ ಅಂತ ಕಾಣ್ತಾ ಇದೆ ಅಲ್ವಾ ನಿಮಗೆ? ಒಂದು ರಾಶಿ ಆಗಿದೆ. ಇಷ್ಟರ ತನಕ ನನ್ನ ಗಿಡದ ಇಷ್ಟು ವರ್ಷದಿಂದ ಮಾಡ್ತಿದ್ದೇನೆ, ಇಷ್ಟು ವೈಟ್ ಫ್ಲೈಸ್ ಯಾವಾಗಲೂ ಆಗಲಿಲ್ಲ. ನಾನು ಬಿಡಲು ಕೂಡ ಇಲ್ಲ ಆಗಲಿಕ್ಕೆ. ಅಂದರೆ ಸ್ವಲ್ಪ ಆಗುವಾಗಲೇ ಅದಕ್ಕೆ ಬೇಕಾದ ಪ್ರಿಕಾಕ್ಷನನ್ನು ತಗೊಳ್ತಾ ಇದ್ದೆ ನಾನು. ಈ ರೀತಿಯಾಗಿ ಮಾಡಿದ್ರಿಂದ ನನಗೆ ಅದರ ಪ್ರಾಬ್ಲಮ್ ಅಂತ ಆಗಿಲ್ಲ. ನೋಡಿ, ಇದು ಮೊನ್ನೆ ನಾನು ನರ್ಸರಿಯಿಂದ 10 ಗಿಡ ತಂದಿದ್ದೆ ಅಂತ ಹೇಳಿದೆ ಅಲ್ವಾ, ಆ ಗಿಡ ಇದು. ಇದು ಈ ಮಳೆಯಿಂದ ಇದು ಕೂಡ ಅಲ್ಲೇ ಬಾಕಿಯಾಗಿದೆ. ಇದನ್ನು ನೆಡಲಿಕ್ಕೆ ಪುರ್ಸೊತ್ತಿಲ್ಲ ನನಗೆ. ಇದು ನೋಡಿ, ಅದರ ಪಕ್ಕದಲ್ಲಿ ಇದು 3 ಗಿಡ ಇದೆ ನೋಡಿ. ಇದರಲ್ಲಿ ಒಂದರಲ್ಲಿ ಒಂದೇ ಗ್ರೋ ಬ್ಯಾಗಲ್ಲಿ 3. ಇದು ನಾನೇ ಮಾಡಿದ ಗಿಡ, ಮನೆಯಲ್ಲಿ ನಾನೇ ಮಾಡಿದಂತಹ ಗಿಡ ಇದು. ನೋಡಿ ಎಷ್ಟು ಚಂದ ಇದೆ ನೋಡಿ, ಏನಾಗಿದೆ ಅಲ್ವಾ. ನಾವು ಕೂಡ ಗಿಡವನ್ನು ಮಾಡ್ಬೋದು. ಈಗ ನಾನು ಇದನ್ನು ಕೂಡ ಸಪ್ರೇಟ್ ಮಾಡಬೇಕು ನನಗೆ. ಈಗ ಇದರಲ್ಲೇ 3 ಇದೆ ನೋಡಿ. ಇದು ಏನು ಮಾಡ್ತಿದ್ದೇವೆ ಅಂದರೆ, ಆ ಕಾರ್ನರಲ್ಲಿ ಇಟ್ಟ ಗಿಡ ಅದಕ್ಕೆ ನೀರು ಬೀಳ್ತದೆ ಅಷ್ಟೇ, ಮತ್ತು ಅದು ಬಿಸಿಲು ಅಷ್ಟು ತಾಗ್ತಾ ಇಲ್ಲ. ಆ ಒಂದು ರೀಸನಿಂದ ನಾವೇನು ಮಾಡ್ತಿದ್ದೇನೆ ಅಂದರೆ, ಕೆಲವು ಪಾಟ್ಗಳನ್ನು ಆಚೀಚೆ ಮಾಡ್ತಾ ಇದ್ದೇನೆ. ಅಂದರೆ ಆ ಕಾರ್ನರಲ್ಲಿದ್ದಂತಹ ಒಂದು ಗಿಡವನ್ನು ನಾನಾಗ ತೋರಿಸಿದೆ ನಿಮಗೆ, ತುಂಬ ಹಾಳಾಗಿದೆ ಅಂತ. ಆ ಗಿಡವನ್ನು ಇಲ್ಲಿ ಪ್ಲೇಸ್ ಮಾಡ್ತಾ ಇದ್ದೇನೆ. ಆದ ಕಾರಣ ಸ್ವಲ್ಪ ಆಚೀಚೆ ಮಾಡ್ತಾ ಇದ್ದೇವೆ ನಾನು ಮತ್ತು ನನ್ನ ಮಗಳಿದು ಇಬ್ಬರು ಸೇರಿಕೊಂಡು ಪಾಟನ್ನು ತೆಗೆದು ಆಚೆ. ಈ ಪಾಟಲ್ಲಿ ನೆಟ್ಟರೆ ಇದೊಂದು ನಮಗೆ ಹೆಲ್ಪ್ ನೋಡಿ, ನಮಗೆ ಬೇಕಾದ ಪ್ಲೇಸ್ ಅಲ್ಲಿ ತಂದು ಇಡ್ಬೋದು. ಆ ಕಾರ್ನರಲ್ಲಿ ಇದ್ದಂತಹ ಗಿಡ ಇದು ನೋಡಿ, ಫುಲ್ಲು ಹಾಳಾಗಿದೆ. ಹಾಳಾಗಲಿಕ್ಕೆ ಮುಖ್ಯ ರೀಸನೇ ಇದು ಈ ವೈಟ್ ಫ್ಲೈಸ್ ನೋಡಿ. ಅದರಲ್ಲಿರುವಂತಹ ಎಲೆಗಳನ್ನು ನೋಡಿ ಅಂತ ಯಾವ ಕಲರಲ್ಲಿದೆ ಅಂತ. ಆ ಎಲೆಯನ್ನು ನೋಡುವಾಗಲೇ ಗೊತ್ತಾಗ್ತದೆ ಈ ಗಿಡ ಏನಾಗಿದೆ ಅಂತಲೇ. ಫುಲ್ಲು ವೈಟ್ ಫ್ಲೈಸಿಂದ ಇಡೀ ಗಿಡವನ್ನು ಕಪ್ಪು ಮಾಡಿಬಿಟ್ಟಿದೆ ಅದು. ಗಿಡದ ಕಲರೇ ಚೇಂಜ್ ಆಗಿ ಹೋಗ್ತದೆ. ಹೀಗೆ ಆಗಿ ಆಗಿ ಗಿಡದ ಎಲೆಗಳು ಉದುರ್ತದೆ ನೋಡಿ. ಅಲ್ಲಿ ನೋಡಿ ಅಂತೆ ಎಷ್ಟು ವೈಟ್ ಫ್ಲೈಸ್ ಕಾಣ್ತಾ ಇದೆ ಅಲ್ಲ ನಿಮಗೆ, ಎಷ್ಟು ಹಾರ್ತಾ ಇದೆ ನೋಡಿ ಫುಲ್. ಆದ ಕಾರಣ ಇದರಲ್ಲಿ ಚಿಗುರು ಬರಲಿಕ್ಕೆ ಬಿಡ್ತಾ ಇಲ್ಲ ಇದು. ಅಂದರೆ ಇದು ಗಿಡಗಳಲ್ಲಿ ಒಂದು ತುಂಬ ನೀರು ಬಿದ್ದು ಬಿದ್ದು ಅಥವಾ ಸುತ್ತ ಎಲೆ ಎಲ್ಲ ಬಿದ್ದು ಈ ವೈಟ್ ಫ್ಲೈಸ್ಗಳು ಆಗ್ತವೆ. ಮತ್ತು ಇನ್ನೊಂದು ರೀಸನ್ ಅಂದರೆ ಈ ಗಿಡ ಚಿಗುರ್ತದೆ ನೋಡಿ, ಚಿಗುರುವ ಟೈಮಲ್ಲಿ ಕೂಡ ವೈಟ್ ಫ್ಲೈಸ್ಗಳು ಆಗ್ತವೆ.
ನೋಡಿ, ಆ ಗಿಡದ ಎಲೆ ಮೇಲೆ ಮಾತ್ರ ಕಪ್ಪು ಕಾಣುವುದಲ್ಲ, ಅದರ ಕೆಳಭಾಗ ನೋಡಿ ಅಂತೆ ಫುಲ್ಲು ಚುಕ್ಕೆ ಚುಕ್ಕೆ ಕಾಣ್ತಾ ಇದೆಯಾ? ಈ ವೈಟ್ ಫ್ಲೈಸ್ಗಳು ಈ ಕೆಳಭಾಗದಲ್ಲಿ ಕುತ್ಕೊಳ್ಳೋದು, ನಮಗೆ ಮೇಲೆ ಕಾಣುವುದಿಲ್ಲ, ಈ ಎಲೆಯ ಅಡಿಭಾಗದಲ್ಲಿ ಬಂದು ಕುತ್ಕೊಳ್ಳುತ್ತದೆ. ಆದ ಕಾರಣ ನಾವು ಮೆಡಿಸಿನ್ ಸ್ಪ್ರೇ ಮಾಡುವಾಗ ಆ ಗಿಡದ ಮೇಲೆ ಮಾತ್ರ ಸ್ಪ್ರೇ ಮಾಡೋದಲ್ಲ, ಗಿಡದ ಅಡಿಭಾಗದಲ್ಲಿ ಕೂಡ ನಾವು ಸ್ಪ್ರೇ ಮಾಡಬೇಕಾಗ್ತದೆ. ನೋಡಿ, ಈ ಗಿಡ ನೋಡಿ, ಸೇಮ್ ಟೈಮಲ್ಲಿ ಟ್ರಿಮ್ಮಿಂಗ್ ಮಾಡಿದ್ದು ನಾನು. ಈ ಗಿಡ ಹೇಗಿದೆ, ನಾನು ಆಗ ತೋರಿಸಿದ ಗಿಡ ಹೇಗಿದೆ ಅಂದರೆ, ಇದು ಅಂಗಳದ ಮೀನ ಅಲ್ಲಿ ಬಿಸಿಲು ಬೀಳುವ ಪ್ಲೇಸಲ್ಲೇ ಇದೆ. ಅಷ್ಟು ನಿಮಗೆ ಅದಕ್ಕೆ ವೈಟ್ ಫ್ಲೈಸ್ ಇದೆ, ಅದರಲ್ಲಿ ಕೂಡ ವೈಟ್ ಫ್ಲೈಸ್ ಇದೆ, ಬಟ್ ಇದರಷ್ಟು ಇಲ್ಲ. ಅದೊಂದು ಆ ಕಾರ್ನರಲ್ಲಿ ಒಂದು ಇತ್ತು ಗಿಡ, ಒಂದು 5 ಗಿಡ ಒಂದೊಂದು ಸೈಡಲ್ಲಿ ಇಟ್ಟಿದ್ದೆ ನಾನು. ಅಲ್ಲಿ ಸರಿ ಸ್ವಲ್ಪ ಬಿಸಿಲು ಬರೋದೇ ಅಪರೂಪ ಆಗಿದೆ ಈಗ, ಅದಕ್ಕೆ ಅಲ್ಲಿ ಬಿಸಿಲು ಬೀಳಲ್ಲ ಆ ಕಾರಣದಿಂದ. ಈ ಮೆಡಿಸಿನನ್ನು ನಾನು ಹಾಕುವ ಮೊದಲು ನಾವು ಸುತ್ತ ಅದರ ಏನು ನೀರು ಬಿದ್ದು ಬಿದ್ದು ಏನಾಗಿ ಹೋಗಿದೆ ನೋಡಿ. ಈ ಮಳೆಯಿಂದ ಇದೆಲ್ಲ ಕ್ಲೀನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ಇವತ್ತು ಸ್ವಲ್ಪ ಸಂಡೇ ಕೂಡ, ಮತ್ತು ನಾನು ಇದನ್ನು ಕ್ಲೀನ್ ಮಾಡುವಂತ ಹೊರಟೆ. ಈ ಗಿಡಗಳನ್ನು ನೋಡುವಾಗ ಅಷ್ಟು ಬೇಸರ ಆಯಿತು. ಅಂದರೆ ಯಾಕೆಂದರೆ ಈಗ ಚಿಗುರುದು ಅಷ್ಟೇ ಅಲ್ವಾ, ಆ ಟೈಮಲ್ಲಿ ಈ ವೈಟ್ ಫ್ಲೈಸ್ ಇದ್ದು ಕಾಟ ನನಗೆ ಸ್ಟಾರ್ಟ್ ಆಯ್ತಲ್ವ. ಈ ಟೈಮಲ್ಲಿ ಹೀಗೆ ಬಿಟ್ಟು ಬಿಟ್ಟರೆ ಅದನ್ನು, ಅದು ಗಿಡವನ್ನು ಹಾಳೆ ಮಾಡಿಬಿಡ್ತದೆ. ಆ ಕಾರಣ ಇದು ಏನೇ ಆಗಲಿ, ಇವತ್ತು ಯಾವುದೇ ಕೆಲಸ ಎಲ್ಲ ಅಲ್ಲೇ ಇಟ್ಟು ಈ ವೈಟ್ ಫ್ಲೈಸನ್ನು ಹೇಗಾದರೂ ಮಾಡಿ ಓಡಿಸಬೇಕು ನನ್ನ ಗಿಡದಿಂದ ಅಂತ ಇದೇ ಕೆಲಸವನ್ನು ಮಾಡಲಿಕ್ಕೆ ಬಂದೆ. ಈ ಗಿಡದ ಸುತ್ತ ಉಂಟಲ್ಲ ಸ್ವಲ್ಪ ನೀರು ಬೀಳ್ತದೆ ಅಲ್ವಾ, ಮಳೆಯಲ್ಲಿ ನಮ್ಗೆ ಇದನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ. ಈ ಮಳೆ ನಿಂತ ನಂತರ ನಮಗೆ ಗೊತ್ತಾಗ್ತದೆ ಅದರ ಸುತ್ತ ನೋಡಿ ಯಾವ ರೀತಿ ಕಪ್ಪಾಗಿದೆ ನೋಡಿ. ಅದು ಅದರಲ್ಲಿ ನೀರು ಹರಿದು ಹರಿದು ಅದರೊಟ್ಟಿಗೆ ಸ್ವಲ್ಪ ಮಣ್ಣು ಕೂಡ ಹೋಗ್ತದೆ ಅಲ್ವಾ, ಅದು ಅಲ್ಲಿಯೇ ಸ್ಟಾಕ್ ಆಗಿರ್ತದೆ ನೋಡಿ. ಅದನ್ನು ನಾವು ತೆಗಿಲೇಬೇಕು, ಯಾಕೆಂದರೆ ಅದರಲ್ಲಿ ಅಂಥ ಪ್ಲೇಸಿಂದಲೇ ಜಾಸ್ತಿ ಈ ವೈಟ್ ಫ್ಲೈಸ್ಗಳು ಹುಟ್ಟಿಕೊಳ್ಳುವುದು. ಆದ ಕಾರಣ ನಾವು ಅದನ್ನು ಯಾವಾಗಲೂ ಕ್ಲೀನ್ ಮಾಡ್ತಾ ಇರಬೇಕು. ಈ ಮಳೆಯಿಂದ ನನಗೆ ಅದನ್ನು ಸರಿಯಾಗಿ ಕ್ಲೀನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲಿತ್ತಲ್ವ, ಆ ಕಾರಣಕ್ಕೆ ನಾನು ಇದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ನಾವು ಈಗ ಯಾವುದೇ ಮೆಡಿಸಿನ್ ಹಾಕುವಾಗ ಕೂಡ ನಾವು ಫಸ್ಟಿಗೆ ಇದೆಲ್ಲವನ್ನು ಕೂಡ ನಾವು ಸರಿಯಾಗಿ ಕ್ಲೀನ್ ಮಾಡಬೇಕು. ಹೀಗೆ ಕ್ಲೀನ್ ಮಾಡೋದ್ರಿಂದ ಈ ವೈಟ್ ಫ್ಲೈಸ್ ಸಮಸ್ಯೆ ಮಾತ್ರ ಅಲ್ಲ, ಹುಳದ ಸಮಸ್ಯೆಗಳು, ಬೇರೆ ಬೇರೆ ರೀತಿಯ ಕೀಟಬಾಧೆ ಇರ್ತದೆ ನೋಡಿ, ಅದು ಕೂಡ ಅದರಿಂದ ಕೂಡ ನಮಗೆ ಮುಕ್ತಿ ಸಿಗ್ತದೆ. ಆದ ಕಾರಣ ಯಾವಾಗಲೂ ನಾವು ಈ ರೀತಿಯಾಗಿ ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ನೋಡಿ, ಉಳಿದ ಗಿಡ ನೋಡಿ, ಈ ಗಿಡ ನೋಡಿ ಮಿಡ್ಲಲ್ಲಿದ್ದದ್ದು ನನಗೆ ನೋಡುವಾಗ ಬೇಸರ ಆಗ್ತದೆ ಅದು. ಅಂದರೆ ಅಷ್ಟು ಮಲ್ಲಿಗೆ ಆಗ್ತಿತ್ತು ಆ ಗಿಡದಲ್ಲಿ. ನೋಡಿ ಅಂತೆ, ಇದು ಈ ವೈಟ್ ಫ್ಲೈಸ್ ಇದು ಹಣೆ ಬರ ನೋಡಿ ಎಷ್ಟು ರಾಶಿ ಉಂಟು ನೋಡಿ. ನೋಡಿ, ನಾವು ಕೆಳಗೆ ಮಾತ್ರ ನಾನು ಕ್ಲೀನ್ ಮಾಡ್ತಾ ಇಲ್ಲ, ಅದರ ಸುತ್ತ ಬಿದ್ದಂತಹ ಎಲೆಗಳನ್ನು ಕೂಡ ತೆಗಿತಿದ್ದೆ ನೋಡಿ. ಅಲ್ಲಿ ಕೈ ಹಾಕಲಿಕ್ಕೆ ಬಿಡ್ತಿಲ್ಲ ನನ್ನನ್ನೇ ತಿಂತದೆ ಏನೋ ಆ ರೀತಿಯಾಗಿ ಸುತ್ತುವರಿದಿದೆ ನನಗೆ. ನನ್ನ ಕೈಯಲ್ಲಿ ತಲೆಯಲ್ಲಿ ಎಲ್ಲ ಆ ವೈಟ್ ಫ್ಲೈಸ್.
ಅದು ನೋಡಿ, ಗಿಡವನ್ನು ಸ್ವಲ್ಪ ಆಚೆ ಎತ್ತಿದಾಗ ನೋಡಿ ಎಷ್ಟು ರಾಶಿ ಉಂಟು ನೋಡಿ. ನಮಗೆ ಹೀಗೆ ನೋಡುವಾಗ ಕಾಣುವುದಿಲ್ಲ, ಆ ಗಿಡವನ್ನು ಮುಟ್ಟಿದ ತಕ್ಷಣ ಹಾರಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಅದು. ಹಾಗೆ ಬಿಟ್ಟರೆ ಉಂಟಲ್ವಾ, ಗಿಡ ಫುಲ್ಲು ಲಗಾಡಿ ಹೋಗ್ತದೆ ನಮ್ಮದು. ಈ ಗಿಡದ ಆರೈಕೆ ಮಾಡಲಿಕ್ಕೆ ಒಳ್ಳೆ ಪುರ್ಸೊತ್ತು ಕೂಡ ಇರಬೇಕು ನಮಗೆ. ನನಗೆ ಈ ಟೈಮ್ ಸ್ವಲ್ಪ ಶಾರ್ಟೇಜ್ ಇದ್ದ ಕಾರಣ ಎಲ್ಲವನ್ನು ಒಂದೇ ಟೈಮಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಮನೆಯಲ್ಲಿ ಇದ್ದರೆ ಉಂಟಲ್ಲ, ಇದನ್ನು ಚಂದ ಮಾಡಿ ನೋಡ್ಬೋದು. ನೋಡಿ ಅಂತ ಎಷ್ಟು ವೈಟ್ ಫ್ಲೈಸ್ ಆಗಿದೆ ಅಂದರೆ, ದೇವ, ನನಗೆ ವಿಚಿತ್ರ ಆಗ್ತಾ ಉಂಟು ನನ್ನ ಗಿಡದಲ್ಲಿ ಇಷ್ಟು ವೈಟ್ ಫ್ಲೈಸ್. ಈ ಮಳೆ ನನಗೆ ಬಿಡದ ಕಾರಣ ಇದನ್ನು ಏನು ಮಾಡಲಿಕ್ಕೆ ಸಹ ಆಗುವುದಿಲ್ಲ ನನಗೆ. ಅಂದರೆ ದಿವಸ ಆಗಲೂ ನಾನು ಸಂಜೆ ಎಣಿಸೋದು, ಇವತ್ತು ಸ್ವಲ್ಪ ಬಿಸಿಲಿದ್ದರೆ ನಾನು ಹಾಕುವ, ಅಂದರೆ ಮೆಡಿಸಿನ್ ಹಾಕುವ ಅಂತ. ಈ ಮೆಡಿಸಿನ್ ಹಾಕದ ಪರಿಣಾಮ ಎಷ್ಟೊಂದು ವೈಟ್ ಫ್ಲೈಸ್ಗಳಾಗಿವೆ. ಈ ವೈಟ್ ಫ್ಲೈಸನ್ನು ನಾವು ಹೋಗಲಾಡಿಸಲಿಕ್ಕೆ ನಾನೊಂದು ಮೆಡಿಸನನ್ನು ಯೂಸ್ ಮಾಡ್ತೇನೆ ಇದಕ್ಕೆ. ಅದಕ್ಕೆ ಯಾವುದಂದರೆ ನೋಡಿ, ಯಾವುದು ಅಂತ ನಾನು ತೋರಿಸ್ತೇನೆ. ಅದಕ್ಕಿಂತ ಮೊದಲು ನಾವು ಪ್ರಿಕಾಕ್ಷನ್ ಆಗಿ ಫಸ್ಟಿಗೆ ನಾವು ಈ ಕೈಗೆ ಗ್ಲೌಸ್ ಮತ್ತು ಮಾಸ್ಕನ್ನು ಹಾಕಲೇಬೇಕು. ಈ ಮೆಡಿಸಿನ್, ಯಾವುದೇ ಮೆಡಿಸಿನ್ ಕೂಡ ನಾವು ಹಾಕುವಾಗ ಗಿಡಕ್ಕೆ ಅದು ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಬಾರ್ದಲ್ವ, ಆ ಕಾರಣಕ್ಕೆ ಗ್ಲೌಸ್ ಮತ್ತು ಅದು ಹಾಕಲೇಬೇಕು ಮಾಸ್ಕನ್ನು. ನೋಡಿ, ನಾನು ಈ ವೈಟ್ ಫ್ಲೈಸ್ಗೆ ಈ ಪೇಜರ್ ಅಂತ ಸಿಗ್ತದೆ ನಿಮಗೆ, ಇದನ್ನು ನಾನು ಯೂಸ್ ಮಾಡೋದು. ಬೇರೆ ಕಡೆ ಕೆಲವರು ಬೇರೆ ಎಲ್ಲ ಯೂಸ್ ಮಾಡ್ತಾರೆ, ನಾನು ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡೋದು. ವೈಟ್ ಫ್ಲೈಸ್ ಬಂದರೆ ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಅಂದರೆ ವೈಟ್ ಫ್ಲೈಸ್ ಸ್ವಲ್ಪ ಇರುವಾಗ ಬೇಗ ಇದು ಇದರ ರಿಸಲ್ಟನ್ನು ತೋರಿಸ್ತದೆ. ಅಂದರೆ ವೈಟ್ ಫ್ಲೈಸ್ ಬೇಗನೆ ಹೋಗ್ತದೆ ಅಥವಾ ಸತ್ತು ಹೋಗ್ತದೆ. ಆದರೆ ತುಂಬ ವೈಟ್ ಫ್ಲೈಸ್, ಈಗ ನನ್ನ ಗಿಡದಲ್ಲಿ ನೀವು ನೋಡ್ಬೋದು, ತುಂಬಾ ತುಂಬ ವೈಟ್ ಫ್ಲೈಸ್ ಇದೆ. ಇದು ನಾನು ಈಗ ಒಮ್ಮೆ ನಾನು ಈ ಸ್ಪ್ರೇ ಮಾಡಿದೆ ಅಂತ ಹೇಳಿದರೆ ಒಮ್ಮೆಲೆ ಅದು ಹೋಗುವುದಿಲ್ಲ. ನಾನು ಯಾವಾಗಲೂ ಹೇಳ್ತೇನೆ, ಅದು ಬಂದ ಕೂಡಲೇ ರಿಸ್ಕಿ ನಮಗೆ, ಅದು ಬರದ ಹಾಗೆ ನಾವು ನೋಡಬೇಕು. ಸ್ವಲ್ಪ ಬರುವಾಗಲೇ ಇಂತಹ ಮದ್ದನ್ನು ಸ್ಪ್ರೇ ಮಾಡಿದರೆ ಮತ್ತೆ ಅದು ಸ್ವಲ್ಪ ನಮ್ಮ ಕಂಟ್ರೋಲಲ್ಲಿ ಇರ್ತದೆ. ನೋಡಿ, ಇದರ ಒಳಗೆ ಈ ರೀತಿಯಾದ ಒಂದು ಸಣ್ಣ ಪ್ಯಾಕ್ ಇರ್ತದೆ. ಇದನ್ನು ನಾವು ಏನು ಕಟ್ ಮಾಡಬೇಕು ಅಂತ ಇಲ್ಲ, ಡೈರೆಕ್ಟಾಗಿ ನೀರಲ್ಲಿ ಹಾಕ್ಬೋದು. ನೋಡಿ, ಅದರ ಒಳಗೆ ಬೇರೆ ಏನಿಲ್ಲ, ಖಾಲಿ ಒಂದು ಇಂತಹ ಒಂದು ಪೌಚ್ ಇರ್ತದೆ. ಅದನ್ನು ಒಳಗೆ ನಾವು ಡೈರೆಕ್ಟ್ ನೀರಿಗೆ ಹಾಕೋದು. ನಾನು ಇದಕ್ಕೆ ಒಂದು ಪ್ಯಾಕ್ಗೆ 20 ಲೀಟರ್ ನೀರನ್ನು ಹಾಕಿದ್ದೇನೆ. ಇದನ್ನು ಡೈರೆಕ್ಟ್ ಹಾಕಿದ್ದೇನೆ ನೋಡಿ, ಮತ್ತೆ ಏನು ಮಾಡಲಿಲ್ಲ, ಓಪನ್ ಸಹ ಮಾಡಲಿಲ್ಲ, ಅದು ನೀರಲ್ಲೇ ಕರಗಿ ಹೋಗ್ತದೆ ನೋಡಿ. ಮತ್ತೆ ಅದನ್ನು ಈ ರೀತಿ ತಿರುಗಿಸಬೇಕು. ನೋಡಿ, ಓಪನ್ ಆಯ್ತಲ್ಲ ನೋಡಿ ಅದರಷ್ಟಕ್ಕೆ.
ಇದು ವೈಟ್ ಫ್ಲೈಸ್ ಜಾಸ್ತಿ ಇದ್ದ ಕಾರಣ ನಾನು 20 ಲೀಟರ್ ನೀರಿಗೆ ಹಾಕಿದನ್ನು ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ವೈಟ್ ಫ್ಲೈಸ್ ಕಡಿಮೆ ಇದ್ದರೆ ನಾನು ಸ್ವಲ್ಪ ಇದರ ಕ್ವಾಂಟಿಟಿ, ನೀರಿನ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ತೇನೆ. ಇದು ಸಾಕಾಗಲ್ಲ ನನ್ನ ಗಿಡಕ್ಕೆ, 20 ಲೀಟರ್ ಮಾತ್ರ ಇರುವುದು. ಇದು ಅಂಗಳದಲ್ಲಿರುವ ಗಿಡಕ್ಕೆ ಸಾಕಾಗ್ತದೆ. ನಾನು ಫಸ್ಟಿಗೆ ಮೇಯ್ನಾಗಿ ಇಲ್ಲಿ ಮಾಡಬೇಕು. ಇನ್ನು ಟ್ಯಾರಸಿಯಲ್ಲಿರುವಂತಹ ಗಿಡಕ್ಕೆ ಇನ್ನೊಮ್ಮೆ ನಾನು ಮೇಲೆ ಹೋಗಿ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಸ್ಪ್ರೇ ಬಾಟಲ್ಗೆ ಹಾಕಿಕೊಂಡು ಮತ್ತು ಸ್ಪ್ರೇಯನ್ನು ಮಾಡೋದು. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಸ್ಪ್ರೇಯನ್ನು ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಆ ಪ್ರೊಸೀಜರ್ ತೋರಿಸಿದ್ದೇನೆ, ಮತ್ತು ಇದರಲ್ಲೂ ಕೂಡ ತೋರಿಸ್ತೇನೆ. ಅದು ಗಿಡಕ್ಕೆ ಬೇಕಾದ ಮೆಡಿಸಿನನ್ನು ಹಾಕೋದು. ಇದು ಈ ವೈಟ್ ಫ್ಲೈಸಿಗೆ, ಮತ್ತು ಇದರಿಂದ ಬೇರೇನಿಲ್ಲ, ವೈಟ್ ಫ್ಲೈಸಿಗೆ ಅದನ್ನು ನಾವು ಸಾಯಿಸಬೇಕಲ್ವ, ಇಲ್ಲದ್ರೆ ಏನಾದರೂ ಪ್ರಾಬ್ಲಮ್ ಆಗ್ತದೆ ನಮ್ಮ ಗಿಡಕ್ಕೆ ಅಂತ ಇದು ಈ ರೀತಿಯಾಗಿ ಮಾಡೋದು. ಇದಕ್ಕೆ ಬೇರೆ ಏನು ಮಿಕ್ಸ್ ಮಾಡಬಾರ್ದು, ಇದನ್ನು ಮಾತ್ರ ಒಂದನ್ನೇ ಹಾಕಬೇಕು. ನೋಡಿ, ಹೀಗೆ ಸುತ್ತಲೂ ಕೂಡ, ಗಿಡದ ಸುತ್ತಲೂ ಕೂಡ ಹಾಕಬೇಕು. ನಾನು ಆಗಲೇ ಹೇಳಿದೆ ಅಲ್ವಾ, ಎಲೆಯ ಅಡಿಯಲ್ಲಿ, ಅಡಿಭಾಗದಲ್ಲಿ ಅದು ಬಂದು ಕೂತ್ಕೊಳ್ತದೆ, ಮೇಲೆ ಕಾಣುವುದಿಲ್ಲ ನಮಗೆ, ಅಡಿಭಾಗದಲ್ಲಿ ಇರ್ತದೆ. ಆದ ಕಾರಣ ಗಿಡವನ್ನು ಸ್ವಲ್ಪ ಆಚೀಚೆ ಮಾಡಿ ಮಾಡಿ ನಾವು ಸ್ಪ್ರೇಯನ್ನು ಮಾಡಬೇಕು. ಖಾಲಿ ಮೇಲೆ ಬಿಟ್ಟರೆ ಅದು ಅಲ್ಲೇ ಇರ್ತದೆ, ನಾವು ಸ್ಪ್ರೇ ಹಾಕಿದ್ದು ವೇಸ್ಟ್. ಅದರ ಸುತ್ತ ನೋಡಿ ಹೇಗೆ ಹಾಕ್ತಾ ಇದೆ ನೋಡಿ, ಈ ರೀತಿಯಾಗಿ ಸ್ಪ್ರೇಯನ್ನು ಮಾಡಬೇಕು. ನೋಡಿ, ಅದರ ಸುತ್ತ ಕೂಡ, ಆ ಗಿಡದ ಸುತ್ತ ಮಣ್ಣಲ್ಲಿ ಸಹ ಅಲ್ಲಿ ಸಹ ಅಲ್ಲಿ ಹೋಗಿ ಇರ್ತದೆ ಅದು. ಅದರ ಮೊಟ್ಟೆ ನೋಡಿ, ಸಣ್ಣ ಸಣ್ಣ ಮೊಟ್ಟೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದು ಅದರ ಅಡಿಯಲ್ಲಿ ಇರ್ತದೆ. ಆದ ಕಾರಣ ಆ ಮಣ್ಣಿಗೆ ಕೂಡ ನಾವು ಸ್ವಲ್ಪ ಸ್ಪ್ರೇಯನ್ನು ಮಾಡಬೇಕು. ಖಾಲಿ ಗಿಡದ ಮೇಲೆ ಅಡಿಭಾಗ ಬಿಟ್ಟರೆ ಸಾಕಾಗಲ್ಲ, ಆ ಮಣ್ಣಲ್ಲಿಯೂ ಕೂಡ ನಾನು ಹಾಗೆ ಹೇಳಿದಾಗೆ ಮೊಟ್ಟೆ, ಸಣ್ಣ ಸಣ್ಣ ಮೊಟ್ಟೆಗಳಿರ್ತವೆ, ಅದು ಸಾಯಬೇಕಂದ್ರೆ ಅದಕ್ಕೆ ಸಹ ಹಾಕಬೇಕು. ನೋಡಿ, ನಾನೀಗ ಸ್ಪ್ರೇ ಮಾಡ್ತಿದ್ದೇನೆ ಅಲ್ವಾ, ಇಷ್ಟು ಸ್ಪ್ರೇ ಮಾಡಿದರೂ ಕೂಡ ನೋಡಿ, ಇಷ್ಟು ಸ್ಪ್ರೇ ಮಾಡ್ತಾ ಇದ್ದೇನೆ ನಾನು, ಆದರೂ ಕೂಡ ಅದು ಸಾಯುವುದಿಲ್ಲ. ಅಂದರೆ ಎಲ್ಲ ಸಾಯುವುದಿಲ್ಲ ಅಂತಲ್ಲ, ಒಂದು 75% ಅಷ್ಟು ಸಾಯ್ತದೆ ಇದರಲ್ಲಿ, ಒಂದು 25% ಅಷ್ಟು ಮತ್ತೆ ಕೂಡ ಇರ್ತದೆ. ಇದಕ್ಕೆ ಏನು ಮಾಡಬೇಕಂದ್ರೆ, ಇದು 10 ದಿವಸ ನಂತರ, ಈಗ ಒಮ್ಮೆಲೆ ಮಾಡಬಾರ್ದು, ಅದಕ್ಕೆ ಹೆವಿ ಡೋಸೇಜ್ ಆಗ್ತದೆ. ಆದ ಕಾರಣ ಒಂದು 10 ದಿವಸ ಟೈಮ್ ಕೊಡಬೇಕು ಅದಕ್ಕೆ. ಸ್ವಲ್ಪ ಅಷ್ಟು 10 ದಿವಸದ ನಂತರ ಇನ್ನೊಂದು ಪ್ಯಾಕ್ ಸಿಗ್ತದೆ ನಮಗೆ. ಅದು ಅವರ ಸೊಸೈಟಿಯಲ್ಲಿ ಅವರು ಹೇಳ್ತಾರೆ ಯಾವಾಗ ಹಾಕಬೇಕು ಮತ್ತು ಏನು ಅಂತ. ಅದು ಆ ಪ್ಯಾಕನ್ನು ಹಾಕಬೇಕು. ಆಗ ಫುಲ್ಲು ಕಂಟ್ರೋಲ್ಗೆ ಬರ್ತದೆ ನಮಗೆ ವೈಟ್ ಫ್ಲೈಸ್. ಅದು ತುಂಬ ಇರುವಾಗ ಒಮ್ಮೆಲೆ ಹೋಗಲ್ಲ ಅದು. ಈ ಒಂದು ಸ್ಪ್ರೇ ಹಾಕಿದ ತಕ್ಷಣ ಎಲ್ಲ ಸತ್ತು ಹೋಗ್ತದೆ ಅಂತ ಏನಿಲ್ಲ, ಆದರೂ ಕೂಡ ಇದು ಕಂಟ್ರೋಲ್ಗೆ ಬರ್ತದೆ ಸ್ವಲ್ಪ. ಅಷ್ಟು ಹೆವಿ ಇದ್ದದ್ದು ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಆ ಕಾರಣಕ್ಕೆ ಈ ಸ್ಪ್ರೇಯನ್ನು ಹಾಕೋದು. ನೋಡಿ, ಈಗ ನಾನು ಹಾಕ್ತಾ ಇರುವಾಗಲೇ ಎಲ್ಲೆಲ್ಲಿ ಓಡ್ತಾ ಇದೆ. ಮತ್ತೆ ನಾನು ಹಾಕಿ ಆ ಲೈನು ಹಿಂದೆ ಬರ್ತೇನೆ, ಮತ್ತೆ ಅಲ್ಲೇ ಇರ್ತದೆ ಸ್ವಲ್ಪ ಸ್ವಲ್ಪ, ಅಂದರೆ ಎಲ್ಲ ಅಲ್ಲ, ಸ್ವಲ್ಪ ಸ್ವಲ್ಪ ಅದರಲ್ಲಿ ಉಳಿದಿರ್ತದೆ.
ಪ್ರತಿ ಸಲ ನಾವು ಈ ರೀತಿ ವೈಟ್ ಫ್ಲೈಸ್ ಆದಾಗ ನಾವು ಈ ಸ್ಪ್ರೇಯನ್ನು ಹಾಕೋದ್ರಿಂದ ಗಿಡಕ್ಕೆ ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾಕೆಂದರೆ ಇದು ತುಂಬ ಕೆಮಿಕಲ್ ಕಂಟೆಂಟ್ ಅಲ್ವಾ, ಇದು ಕೆಮಿಕಲ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ. ಆದ ಕಾರಣ ಇದು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಬೇಕಂದ್ರೆ ಇದಿಷ್ಟು ಬಂದ ಮೇಲೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ನಾನು ಫಸ್ಟೇ ಹೇಳಿದ ಹಾಗೆ ಇದನ್ನು ಆ ಪ್ಲೇಸನ್ನು ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು, ಎಲೆ ಬಿದ್ದದ್ದನ್ನು ನಾವು ಆವಾಗ ಆವಾಗಲೇ ಕ್ಲೀನ್ ಮಾಡೋದು, ಈ ರೀತಿಯಾಗೆಲ್ಲ ಮಾಡಬೇಕು. ಇದಾಗಿತ್ತು ವೈಟ್ ಫ್ಲೈಸ್ ಓಡಿಸುವ ಅಂದರೆ ಇದಕ್ಕೆ ಹಾಕುವ ಮೆಡಿಸಿನ್ನ ಬಗ್ಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.